ಇವತ್ತು ಲೋಕಸಭೆ ಒಂದು ಹಿನ್ನೆಲೆಯಲ್ಲಿ ಇವತ್ತು ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕಾರ್ಯಕರ್ತರ ಸಭೆಯನ್ನು ಕರೆದಿದ್ದೀರಾ ಹೇಳಿ.
ಪ್ರಪ್ರಥಮವಾಗಿ ಬೆಂಗಳೂರು ಕೇಂದ್ರದಲ್ಲಿ ರಾಜನಗರ ವಿಧಾನಸಭಾ ಕ್ಷೇತ್ರದಿಂದ ಇವತ್ತು ಪೂರ್ವಭಾವಿ ಸಭೆ ಪ್ರಾರಂಭವಾಗಿದೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಘೋಷಣೆ ಆಗೋದಕ್ಕೆ ಇನ್ನೇನು ಕೆಲವೇ ಗಂಟೆಗಳು ಬಾಕಿ ಇದೆ. ಈ ಸಂದರ್ಭದಲ್ಲಿ ಪ್ರಪ್ರಥಮವಾಗಿ ನಮ್ಮ ರಾಜನಗರ ಕ್ಷೇತ್ರದಿಂದ ಪ್ರಥಮ ಸಭೆ, ಈ ಕ್ಷೇತ್ರದ ಕೇಂದ್ರ ಲೋಕಸಭಾ ಕ್ಷೇತ್ರದ ಪ್ರಥಮ ಸಭೆ ನಮ್ಮ ರಾಜನಗರ ಪ್ರಾರಂಭ ಆಗಿದೆ. ಇದು ರಾಜನಗರದಲ್ಲಿ ಆಗ್ತಾ ಇರ್ತಕ್ಕಂತ ಒಂದು ಕಾಂಗ್ರೆಸ್ನ ದೊಡ್ಡ ಕ್ರಾಂತಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನಮ್ಮ ಮುಂದಿನ ಲೋಕಸಭಾ ಕ್ಷೇತ್ರ ಕೇಂದ್ರದಲ್ಲಿ ಗೆಲ್ಲೋದಕ್ಕೆ ನಾವು ಏನು ಶ್ರಮ ಹಾಕ್ಬೇಕು ಅಂತಕ್ಕಂಥದ್ದು ಇವತ್ತೇ ನಮ್ಮ ಪಕ್ಷದ ನಾಯಕರುಗಳು, ನಮ್ಮ ಅಭ್ಯರ್ಥಿಗಳಾಗಿದ್ದಂತ ಪುಟ್ಟಣ್ಣ ಅವರು, ಹಾಗೆ ನಮ್ಮ ಆ, ನಮ್ಮ ವೆಸ್ಟ್ನ ಅಧ್ಯಕ್ಷರು ಹನುಮಂತರಾಯಪ್ಪನವರ ಅಧ್ಯಕ್ಷತೆಯಲ್ಲಿ ಈಗ ಒಂದು ಸಭೆಯನ್ನ ನಾವು ಇವತ್ತು ಆಯೋಜಿಸಿದ್ವಿ. ತುರ್ತು ಸಭೆ ಇದೆ, ಆದ್ರೂ ಕೂಡ ನೂರಾರು ಸಾವಿರಾರು ಕಾರ್ಯಕರ್ತರು ಬಂದು ಈ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಅದರಲ್ಲೂ ನಮ್ಮ ಮಹಿಳಾ ಕಾರ್ಯಕರ್ತರು, ನಮ್ಮ ವಾರ್ಡಿನ ಅಧ್ಯಕ್ಷರುಗಳು, ಬ್ಲಾಕ್ ಅಧ್ಯಕ್ಷರುಗಳು, ಹಾಗೆ ನಮ್ಮ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರುಗಳು, ಹಾಗೆ ನಮ್ಮೆಲ್ಲ ಸೆಲ್ಲಿನ ಅಧ್ಯಕ್ಷರುಗಳು ಇವತ್ತು ಒಗ್ಗಟ್ಟಿನಿಂದ ಈ ಸಭೆಯಲ್ಲಿ ಭಾಗವಹಿಸಿ ಮುಂದಿನ ಚುನಾವಣೆಯ ಕಾರ್ಯರೂಪ ಯಾವ ರೀತಿ ಇರಬೇಕು, ಚುನಾವಣೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಾವು ಯಾವ ರೀತಿ ಕಾರ್ಯಕ್ರಮಗಳನ್ನು ರೂಪ- ರೂಪಿಸಬೇಕು ಅನ್ನೋ ಈ ನಿಟ್ಟಲ್ಲಿ ಒಂದು ಸ- ಸಮರ್ಪಕವಾದ ಸಭೆ ಆಗಿದೆ. ಈ ಸಭೆ ಮುಂದಿನ ಚುನಾವಣೆಗೆ ದಿಕ್ಸೂಚಿ ಆಗಲಿದೆ ಅಂತ ಮಾತನ್ನ ನಾನು ಹೇಳಕ್ ಇಷ್ಟಪಡ್ತೀನಿ.